ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ಭಾನುಮತಿ ದೆವ್ವ ಭೂತ ಆಗ್ಬಿಟ್ರ? ಇದೇನು ಕತೆ ತೆಗಿತಾ ತೆಗಿತಾ ಭೂತ ದೆವ್ವದ ಕತೆನೇ ತೆಗೆದ್ಬಿಟ್ರ? ಅಥವಾ ಇದು ಎಲ್ವೂ ಕೂಡ ನಾಟಕನ ಕಿರಣ್ನ ಲಾಕ್ ಮಾಡೋದಕ್ಕೆ? ಹಾಗಿದ್ರೆ ಏನಾಗ್ತದೆ ಇಲ್ಲಿ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಿರಣ್ಗೆ ಮಹೇಶ್ ಕುಮಟಾ ಭೇಟಿ ಮಾಡಿ ಯಾವುದೋ ಒಂದು ವಿಷಯನ ತಿಳಿಸಿ ಇದೇ ರೀತಿ ಮಾಡಬೇಕು ಅಂತ ಹೇಳ್ಕೊಡ್ತಿದ್ದಾರೆ. ಆ ಕಡೆ ವಿಜಿಗೆ ಸತ್ಯ ಗೊತ್ತಾಗ್ತದ, ಈ ಕಡೆ ಗೀತಾಗೆ ಬಿಗ್ ಶಾಕ್, ಆ ಕಡೆ ಪೊಲೀಸ್ ಅವ್ರಿಗೂ ಕೂಡ ಬಿಗ್ಗೆಸ್ಟ್ ಶಾಕ್. ಹಾಗಾದ್ರೆ ಇದೆಲ್ಲವೂ ಕೂಡ ಏನಾಗ್ತದೆ? ಮನೆಯಲ್ಲಿ ಒಂದು ದೊಡ್ಡ ಹಂಗಾಮನೆ ನಡೀತದೆ. ಅದ್ ಏನಪ್ಪ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ವಿಜಿ ತನ್ನ ಅಮ್ಮ ಸತ್ತೋಗ್ಬಿಟ್ರು, ಆದ್ರೆ ಸಾಯ್ಬೇಕಿದ್ರು ಕೂಡ ನನಗೆ ಕೆಟ್ಟ ಹೆಸರು ತಂದೆ ಹೋಗ್ಬಿಟ್ರು ಅಂತ ತುಂಬಾನೇ ಬೇಜಾರು ಮಾಡ್ಕೋತಾನೆ. ಈ ಕಡೆ ಭಾನುಮತಿ ಫೋಟೋನ ಪೂಜಿಸಿ ಮನೇಲಿ ಹಾರ ಹಾಕಿ ಸತ್ ಮೇಲೂ ಕೂಡ ಈ ಮನೆಗೆ ಕೇಟ್ ಬಯಸೇ ಸತ್ ಹೋಗ್ಬಿಟ್ರಲ್ಲ ಅಂತ ಮನೇಲಿ ಎಲ್ಲ ಕೂಡ ಅನ್ಕೋತಿದ್ದಾರೆ. Because ಬದುಕಿದ್ದು ವಿಜಿ ಬಗ್ಗೆ ಆಗಿರ್ತಕ್ಕಂಥ ಅವಾಂತರನ ಸರಿ ಮಾಡಿ ಹೋಗಿದ್ರೆ ಸರಿ ಇರ್ತಿತ್ತು. ಆದ್ರೆ ಮಾಡೋದೆಲ್ಲ ಮಾಡಿ ಸಿಕ್ಸ್ ಹಾಕಿ ಒಮ್ಮೆ ನಮ್ದವ್ರಿಗೆ ಕುತ್ತಿಗೆ ಕೂದು ಬೆನ್ನಿಗೆ ಚೂರಿ ಹಾಕಿ ಸಾವನ್ನ ಅನುಭವಿಸಿದ್ರಲ್ವಾ ಅಂತ ಭಾನುಮತಿ ಬಗ್ಗೆ ಮಾತಾಡ್ತಿದ್ದಾರೆ. ಆದ್ರೆ ಇಲ್ಲಿ ಮಗ ತನ್ನ ಅಮ್ಮನ್ನ ಸಾಯಿಸಿದಷ್ಟೇ ಅಲ್ಲ, ಆ ಕಡೆ ವಿಜಿನ ಕೂಡ ಕೊಲ್ಲೋದಕ್ಕೆ ಸುಪಾರಿ ಕೊಟ್ಟಿದ್ದಾನೆ. ಆದ್ರೆ ಸುಪಾರಿ ಕೊಟ್ಟಿರ್ತಕ್ಕಂಥ ರೌಡಿಗಳು ವಿಜಿ ಮೇಲೆ ಅಟ್ಯಾಕ್ ಮಾಡಬೇಕು ಅಷ್ಟರಲ್ಲಿ ವಿಜಿನ ಪೊಲೀಸ್ ಅವ್ರು ಬಂದು ಕಾಪಾಡ್ಬಿಡ್ತಾರೆ. ಆದ್ರೆ ಈಗಲೂ ಕೂಡ ವಿಜಿಗೆ ಅನುಮಾನ, ಯಾರು ನನ್ ಬಗ್ಗೆ ಈ ರೀತಿ ಸುಪಾರಿ ಕೊಟ್ಟಿರ್ಬೋದು, ಇವ್ರಿಗೂ ನನ್ಗಂತೂ ಏನೂ ಸಂಬಂಧ ಇಲ್ಲ, ಹಾಗಿದ್ರೆ ಯಾರಿರ್ಬೋದು ಅಂತ ಅನ್ಕೊಂಡಿದ್ದೆ, ಅದನ್ನ ತಿಳ್ಕೊಳ್ಳೇಬೇಕು ಅನ್ನೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಹಾಗಾಗಿ ಹೋಗ್ಬಿಟ್ಟು ಆ ಸುಪಾರಿ ರೌಡಿಗಳಿಗೆ ಒಂದ್ ನಾಲ್ಕು ತದಕಿ ಸತ್ಯನ ಬಾಯ್ ಬಿಡಿಸ್ತಾರೆ. ಆಗ ಅವನಿಗೆ ಗೊತ್ತಾಗ್ತಕ್ಕಂಥದ್ದು ಮಹೇಶ್ ಕುಮಟಾ ಅನ್ನೋ ವ್ಯಕ್ತಿ ನಿಮ್ ಫೋಟೋ ತೋರಿಸಿ ಸಾಯಿಸ್ಬೇಕು ಅನ್ನೋ ಸುಪಾರಿನ ಕೊಟ್ರು ಅಂತ. ಹಾಗಿದ್ರೆ ಆ ವ್ಯಕ್ತಿ ಯಾರು ಅನ್ನೋದೇ ಇಲ್ಲಿ ವಿಜುಗೆ ಗೊತ್ತಿಲ್ಲ, ಇವ್ರಿಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಆದ್ರೆ ಯಾಕೆ ಈ ವ್ಯಕ್ತಿ ನನ್ನ ಮೇಲೆ ಹವಾ ಆಡ್ತಿದ್ದಾನೆ ಅನ್ನೋ ಪ್ರಶ್ನೆ ವಿಜುಯಲ್ಲಿದೆ. ನಂತರ ಈ ಕಡೆ ಪೊಲೀಸ್ ಅವರು ಎಲ್ಲಾ ರೀತಿಯ ಟ್ರ್ಯಾಕ್ ರೆಕಾರ್ಡ್ಸ್ ಅನ್ನ ತೆಗೆಯೋದಕ್ಕೋಸ್ಕರ ಎಲ್ಲಾ ರೀತಿಯ ಒಂದು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾರೆ. ಹಾಗೆ ಎಲ್ಲಾ ರೀತಿಯ ಪ್ರೋಸೆಸ್ ಆಗ್ತದೆ. ಫೈನಲಿ ಟ್ರ್ಯಾಕ್ ರೆಕಾರ್ಡ್ ಇನ್ಸ್ಪೆಕ್ಟರ್ ಕೈ ಸೇರಿದೆ. ಅದನ್ನ ನೋಡ್ತಿದ್ದಾಗೆ ಅವರಿಗೆ ಬಿಗ್ಗೆಸ್ಟ್ ಸತ್ಯ ಟ್ರೂತ್ ರಿವೀಲ್ ಆಗ್ತದೆ. ಈ ಕಡೆ ಗೀತಾ ಹೇಳಿದ್ದಾಗೆ, ವಿಜಿ ಹೇಳಿದಾಗೆ ಅಲ್ಲಿ ವಿಜಿ ಆ ಸಮಯದಲ್ಲಿ ಇರ್ಲೇ ಇರ್ಲಿಲ್ಲ. ಈ ಒಂದು ವಿಡಿಯೋ ಟೈಮಿಂಗ್ಸ್ ಹಾಗೆ ವಿಜಿ ಫೋನ್ ರೆಕಾರ್ಡ್ ಟ್ರ್ಯಾಕ್ ರೆಕಾರ್ಡರ್ನ ತೆಗೆದು ನೋಡಿದ್ರೆ ಆ ಒಂದು ಟೈಮಲ್ಲಿ ವಿಜಿ ಇದ್ದದ್ದು ದೇವಸ್ಥಾನದಲ್ಲಿ. ಆ ವಿಜಿ ದೇವಸ್ಥಾನದಲ್ಲಿ ಇದ್ದಾಗ ಈಕೆ ಭಾನುಮತಿ ವಿಡಿಯೋ ಮಾಡಿ ನಮಗ್ ಕಳ್ಸಿದಾಳೆ. ನಿಜ ಹೇಳ್ಬೇಕು ಅಂದ್ರೆ ವಿಜಿ ದೇವಸ್ಥಾನದಿಂದ ಬರೋಕೆ ಅಬ್ಬಬ್ಬ ಇಪ್ಪತ್ತು ನಿಮಿಷ ಬೇಕೇ ಬೇಕು. ಅದ್ರ ಅರ್ಥ ವಿಜಿ ಮತ್ತೆ ಗೀತಾ ಹೇಳ್ದಾಗ ಇದು ಯಾವ್ದನ್ನ ಕೂಡ ಅವ್ರು ಮಾಡಿಲ್ಲ ಅನ್ನೋದು ಖಾತ್ರಿ ಆಗ್ತದೆ ಅಂತ ಗೊತ್ತಾಗುತ್ತೆ. ನಂತರ ಈ ಕಡೆ ಗೀತಾ ಅಂತೂ ಫೋನನ್ನ ಕಂಡು ಹಿಡದೆ ಬಿಡಿದಾಳೆ, ತನ್ನ ಹತ್ರ ಸೇಫ್ ಆಗಿ ಇಟ್ಕೋತ ಇಟ್ಕೊಂಡಿದ್ದಾಳೆ. ಡಿಸ್ಪ್ಲೇ ಹೋಗಿದೆ, ಅದನ್ನ ಸರಿ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದಾಳೆ. ಆದ್ರೆ ಇಲ್ಲಿ ಕಿರಣ್ ಮಹೇಶ್ ಕುಮಟಾ ಹೇಳ್ತಿದ್ದಾಗೆ ಫೋನ್ನ ಹುಡ್ಕೋದಕ್ಕೆ ಅಂತ ಮನೆಗೆ ಬಂದಿದ್ದಾನೆ. ಫೋನ್ನ ಎಲ್ಲಾ ಕಡೆ ಹುಡುಕ್ತಿದ್ದಾನೆ, ಫೋನ್ ಎಲ್ಲೂ ಕೂಡ ಸಿಗೋದೇ ಇಲ್ಲ. ನಂತರ ಈ ಕಡೆ ಮನೆಯವ್ರು ಎಲ್ರು ಯಾಕೆ ಏನು ಹುಡುಕ್ತಿದ್ಯಾ ಅಂತದಾಗೆ ನನ್ನ ಅಮ್ಮನ್ನ ಒಂದ್ ನೆನಪಿರುತ್ತೆ ಅಂತ ಫೋನ್ ಹುಡುಕ್ತಿದ್ದ, ಅದು ಕೂಡ ಸಿಗ್ಲಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಇವನು ಕೂಡ ಗೀತಾ ಯಾಕೆ ಹುಡುಕ್ತಿಲ್ಲೋ ಅದಕ್ಕೆ ಹುಡುಕ್ತಿರ್ಬೋದು ಅಂತ ಅನ್ಕೋತಾರೆ ಮನೆಯವ್ರು ಎಲ್ರು ಕೂಡ. ನಂತರ ಗೀತಾ ಪೊಲೀ ಜೈಲಿಗೆ ಹೋಗಿದ್ದಾಳೆ. ಜೈಲಿಗೆ ಹೋಗಿ ವಿಜುನ ಭೇಟಿ ಮಾಡಿ ಖಂಡಿತ ವಿಜು ನಿನ್ನನ್ನ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತಂದ್ರೆ ಏನ್ ಮಾತಾಡ್ತಿದ್ಯಾ ಗೀತಾ ನೀನು, ನಂಗೆ ಅರ್ಥ ಆಗಲ್ಲ ಅಂತ ಅನ್ಕೊಂಡಿದ್ಯಾ? ಹೊರಗಡೆ ಕರ್ಕೊಂಡು ಹೋಗೋದು ಅಷ್ಟು ಸುಲಭ ಅಲ್ಲ. ಭಾನುಮತಿ ಅಮ್ಮ ಬದುಕಿತ್ತು ನನ್ನ ಬಗ್ಗೆ ನಿಜ ಹೇಳಿದ್ರೆ ಎಲ್ವೂ ಕೂಡ ಒಳ್ಳೇದಾಗ್ತೈತೇನೋ ಅಂದ್ಮೇಲೆ ಈಗ ನನ್ಗೆ ಬೇಲು ಸಿಗಲ್ಲ, ಸಿಕ್ಕಿದ್ರು ಕಂಡೀಷನಲ್ ಬೇಲ್ ಸಿಗಬಹುದು ಅಂತ ಹೇಳ್ತಿದ್ರೆ ನೋಡು ವಿಜಯ, ಆ ರೀತಿ ಏನೂ ಆಗಲ್ಲ. ಯಾಕಂದ್ರೆ ಆ ಭಾನುಮತಿನ ಯಾರ ಸ್ಥಿತಿಗೆ ತಳ್ಳಿದ್ದು, ಅವಳಿಗೆ ಬೆನ್ನಿಗೆ ಚೂರಿ ಹಾಕಿದ್ಯಾರು, ಇದು ಎಲ್ಲವೂ ಕೂಡ ಗೊತ್ತಾಗ್ತಕ್ಕಂಥ ಸಾಕಷ್ಟು ಬೆಳವಣಿಗೆಗಳು ನಡೀತದ ಅಂತ ಹೇಳ್ತಿದ್ದಾಳೆ. ಹೌದಾ ಅಂತ ಹೇಳ್ತಿದ್ದಾಗೆ ನನ್ನ ಮೇಲೆ ಒಂದು ಅಟ್ಯಾಕ್ ಆಗಿತ್ತಲ್ವ ಗೀತಾ, ಆ ಒಂದು ಅಟ್ಯಾಕ್ನ ಮಾಡಿದ್ದು ಯಾರು ಅನ್ನೋ ಸತ್ಯ ಗೊತ್ತಾಯ್ತು. ಅವ್ರ ರೌಡಿಗಳಿಗೆ ಬಾಯ್ ಬಿಡ್ಸ್ ಕೇಳ್ದ, ಮಹೇಶ್ ಕುಮಟಾ ಅನ್ನೋ ವ್ಯಕ್ತಿ ನನ್ನ ಮೇಲೆ ಅಟ್ಯಾಕ್ ಮಾಡಿಸೋದಕ್ಕೆ ಸುಪಾರಿನ ಕೊಟ್ಟಿದ್ದು ಅಂತ ಹೇಳ್ತಿದ್ದಾಗೆ ಮಹೇಶ್ ಕುಮಟಾನ ಈ ಹೆಸರೆಲ್ಲೋ ಕೇಳಿದೆನಲ್ಲ ಅಂತ ಅನ್ಕೋತಿದ್ದಾಳೆ. ತಕ್ಷಣ ಅಪ್ಪ ಮಹೇಶ್ ಕುಮಟಾ ಅಂತಕ್ಕಂಥವನು ಕಿರಣ್ನ ಫ್ರೆಂಡ್, ಅವನ್ನ ಫಾಲೋ ಮಾಡ್ಕೊಂಡು ಹೋಗಿದ್ದೆ. ಇಬ್ರು ಕೂಡ ಡೀಪ್ ಡಿಸ್ಕಷನ್ ಅಲ್ಲಿ ಇದ್ರು ಅಂತ ಹೇಳಿದ ಮಾತುಗಳು ನೆನಪಾಗುತ್ತೆ. ನಂತರ ಈ ಕಡೆ ಗೀತಾ ವಿಜುಗೆ, ವಿಜಿ ಆ ಮಹೇಶ್ ಕುಮಟಾ ಕಿರಣ್ ಫ್ರೆಂಡ್, ಹಾಗಾದ್ರೆ ನಿನ್ಗೆ ಸುಪಾರಿ ಕೊಟ್ಟಿರುವುದು ಕಿರಣ್ ಅಂತದಾಗೆ ವಿಜುಗೆ ದೊಡ್ಡ ಶಾಕ್ ಆಗ್ತದೆ. ಏನ್ ಮಾತಾಡ್ತಿದ್ಯಾ ಗೀತಾ ಅಂದಾಗ, ಹೌದು ವಿಜಿ, ನಾವ್ ಅನ್ಕೊಂಡ ಹಾಗೆ ಕಿರಣ್ ಇನ್ನೋಸೆಂಟು ಅಲ್ಲ, ತುಂಬಾನೇ ಪಾಕಡಿದಾನೆ, ಸ್ವಂತ ಅಮ್ಮನ್ನೇ ಕೊಂದು ಅದನ್ನ ನಿನ್ ಮೇಲಿಸ್ತಿದ್ದಾನೆ. ಅಲ್ಲಿ ಅಮ್ಮ ನಂಬಿಕಸ್ಥ ವ್ಯಕ್ತಿ ಯಾರಾಗಿದ್ರು ಅಂತ ಹೇಳಿದ್ರೆ ಮಗ ಕಿರಣ್. ಆದ್ರೆ ಅಮ್ಮಂಗೆ ದ್ರೋಹ ಬಗ್ದಿದ್ದಾನೆ. ರಾಕ್ಷಸಿ ಹೋಟೆಲಿ ರಾಕ್ಷಸರು ಹೊಡೆದ ಇನ್ನೇನು ದೇವತೆಗಳು ಹೊಡೋದಕ್ಕೆ ಸಾಧ್ಯನಾ ಅಂತ ಹೇಳ್ಬಹುದಾಗಿದೆ. ನಂತರ ನೀನೇನು ಯೋಚನೆ ಮಾಡಬೇಡ ವಿಜಯ್, ನಿನ್ನನ್ನ ಇಲ್ಲಿಂದ ಕರ್ಕೊಂಡು ಹೋಗೋದು ನನ್ನ ಜವಾಬ್ದಾರಿ ಅಂತ ಹೇಳಿ ಅಲ್ಲಿಂದ ಹೊರಟು ಮನೆಗೆ ಬರ್ತಿದ್ದಾಳೆ. ಆದ್ರೆ ಆ ಕಡೆ ಕಿರಣ್ ಹೋಗ್ಬಿಟ್ಟು ಮಹೇಶ್ ಕುಮಟಾ ಹತ್ರ ಫೋನ್ ಎಲ್ಲೂ ಕೂಡ ಸಿಗ್ಲಿಲ್ಲ, ಯಾವ್ದೋ ಮೂಲೆಯಲ್ಲಿ ಬಿದ್ದಿರ್ಬೋದು ಅಂತದಾಗೆ. ಹೌದಾ, ಪರವಾಗಿಲ್ಲ ಬಿಡು, ಯಾವ್ದೋ ಮೂಲೆಯಲ್ಲಿ ಬಿದ್ದಿದೆ ಅಲ್ವಾ, ಹಾಗೆ ಇಲ್ಲಿ. ಆದ್ರೆ ಯಾವ್ದೇ ಕಾರಣಕ್ಕೂ ಯಾರು ಆ ರೂಮ್ಗೆ ಹೋಗ್ಬಾರ್ದು, ಆ ರೀತಿ ಮಾಡ್ಬೇಕು ಅಂದಾಗ ಹೇಗೆ ಅದ ಸಾಧ್ಯ ಇಲ್ಲ ಅಂದಾಗ ನಿಮ್ ಮನೇಲಿ ಇರ್ತಕ್ಕಂಥ ಎಲ್ರನ್ನೂ ಕೂಡ ಮನೆಯಿಂದ ಆಚೆ ಕಳ್ಸ್ಬಿಡು, ಇವತ್ತೇ ಹೋಗಿ ಕಳ್ಸು. ಅವ್ರು ಹೋಗಲ್ಲ ಅಂದ್ರೆ ಇದು ನನ್ನ ಅಪ್ಪ ಅಮ್ಮ ಬಾಳಿದ ಮನೆ, ನಾನ್ ಯಾಕೆ ಹೋಗ್ಬೇಕು, ನೀವೆಲ್ಲ ಒಳ್ಳೆಯವರು ಅಂತ ಅನ್ಕೊಂಡ್ ಬಂದೆ, ಆದ್ರೆ ನನ್ನ ಅಮ್ಮನ್ ಸಾವಿಗೆ ವಿಜಿ ಮಾತ್ರ ಅಲ್ಲ, ನೀವ್ ಎಲ್ರೂ ಕೂಡ ಕಾರಣ ಅಂತ ಹೇಳು, ಜೋರ್ ಮಾಡು, ತಕ್ಷಣ ಮನೆಯಿಂದ ಹೊರಗಡೆ ಹೋಗ್ತಾರೆ ಅನ್ನೋ ಸಜೆಷನ್ ಕೊಡ್ತಾರೆ. ಅದೇ ರೀತಿಯಲ್ಲಿ ಕಿರಣ್ ಬಂದು ಚಂದ್ರಿಕಾ ಹಾಗೆ ಶೇಖರ್ ಅವ್ರ ಹತ್ರ ಮೊದ್ಲು ಮನೆಯಿಂದ ಹೊರಟು ಹೋಗಿ ಅಂತ ಹೇಳ್ತಿದ್ದಾರೆ. ಏನ್ ಮಾತಾಡ್ತಿದ್ಯಾ, ಚಿಕ್ಕ ಹುಡ್ಗ ಅಂತ ಮನೆಗೆ ಸೇರ್ಸ್ಕೊಂಡ್ ಪ್ರೀತಿ ಕೊಟ್ರೆ ಈ ರೀತಿ ಮಾತಾಡೋದಾ ಅಂತಿದ್ರೆ, ಹೌದು.
ನೀವ್ ಎಲ್ಲ ಏನ್ ಮಾಡಿದ್ರಿ ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತದೆ. ನನ್ನ ಅಮ್ಮನ್ನ ಯಾವಾಗ್ಲೂ ಕೂಡ ದ್ವೇಷ ಮಾಡ್ತಿದ್ದವ್ರು ನೀವು. ಅಂಥದ್ರಲ್ಲಿ ಈಗ ಸುಮ್ಮನಿರ್ತೀರಾ? ನಿಮ್ಗೆ ಯಾರಿಗೂ ಕೂಡ ಈ ಮನೇಲಿ ಜಾಗ ಇಲ್ಲ. ಬೇಕಿದ್ರೆ ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಕೊಡ್ತೀನಿ, ಒಂದು ನೀವೇ ಹೋಗಿ, ಇಲ್ಲಾಂದ್ರೆ ನಾನೇ ನಿಮ್ಮನ್ನ ಹೊರಗಡೆ ದಬ್ಬಬೇಕಾಗತ್ತೆ ಅಂತ ಹೇಳ್ತಿದ್ದಾಗೆ ಗೀತಾ ಬಂದು ಏನ್ ಮಾತಾಡ್ತಿದ್ಯಾ ಕಿರಣ್ ಅಂದಾಗ, ಏನ್ ಮಾತಾಡ್ತಿದ್ದೆ ನಾನು ನಿಮಗೆ ಬೇರೆ ಸಪ್ರೇಟಾಗಿ ಹೇಳೋಕೆ ನನಗೆ ಟೈಮ್ ಇಲ್ಲ, ಹೋಗಿ ಆಲ್ರೆಡಿ ಹೇಳಿದ್ದೀನಿ, ಡಿಸ್ಕಷನ್ ಮಾಡಿಬಿಟ್ಟು ಒಂದು ತೀರ್ಮಾನಕ್ಕೆ ಬನ್ನಿ ಅಂತ ಹೇಳಿ ಹೊರಟೆ ಹೋಗ್ಬಿಡ್ತಾನೆ. ಈ ಕಡೆ ಗೀತಾ ಏನು ಎಂತು ಅಂದಾಗ ಚಂದ್ರಿಕಾ ಹಾಗೆ ಶೇಖರ್ ಅವರು ನಮ್ಮನ್ನೆಲ್ಲ ಕೂಡ ಮನೆ ಬಿಟ್ಟು ಹೋಗಿ ಅಂತ ಹೇಳ್ಬಿಟ್ಟ ಅಂತಿದ್ದಾಗ ಈ ಕಡೆ ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಗೀತಾ ಡಿಸೈಡ್ ಮಾಡ್ಕೋತಾಳೆ. ಅದಕ್ಕೆ ಸರಿಯಾಗಿ ಸ್ವಲ್ಪ ಹೊತ್ತು ಆಗ್ತಿದ್ದಾಗ ಈ ಕಡೆ ಜೋರಾಗಿ ಚೀರ್ಕೋತಿದ್ದಾನೆ ಕಿರಣ್. ಯಾಕೆ ಕಿರಣ್ ಏನಾಯ್ತು ಅಂತದಾಗ ಅದು ಅಮ್ಮನ ಆತ್ಮ ನನ್ ಮೇಲೆ ಬಂದು ಸೇರ್ಕೊಂಡಾಗಾಯ್ತು ಅದಕ್ಕೋಸ್ಕರ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಗೀತಾ, ಹೌದಾ ನಿಮ್ಮ ಅಮ್ಮನ ಆತ್ಮ ನಿನ್ನ ಹತ್ರ ಬಂದು ಸೇರ್ಕೊಂತ, ಅದ್ ಹೇಗಪ್ಪ ಆಗತ್ತ? ನಿಮ್ಮ ಅಮ್ಮನ್ ಕೊಂದಿರೋದು ವಿಜಿ ಅಂದ್ಮೇಲೆ ವಿಜಿಗ್ ತೊಂದ್ರೆ ಕೊಡ್ಬೇಕೇ ಹೊರತು ಅವ್ರು ಯಾಕೆ ನಿನಗ್ ತೊಂದ್ರೆ ಕೊಡ್ತಾರೆ? ಯಾಕೆ ಕೊಡ್ಬೇಕು ಅವ್ರು ನಿನಗ್ ಟಾರ್ಚರ್ನ? ಕೊಡ್ಬೇಕಾಗಿರೋದು ವಿಜಿಗೆ ಅಂತಿದ್ದಾಗ ಈ ಕಡೆ ಗಾಬರಿ ಬೀಳ್ತಿದ್ದಾನೆ ಕಿರಣ್. ಅಮ್ಮನ್ ದೆವ್ವ ಬಂದಿದೆ ಅಂತ ಹೆದ್ರಿ ಬೆಚ್ಚೋಗ್ತಿದ್ದಾನೆ. ಫೈನಲಿ ಇಲ್ಲಿ ಗೀತಾ ಪ್ರಶ್ನೆ ಮಾಡ್ತಿದ್ದಾಗ ನಿನಗೆ ಯಾಕೆ ಆಟ ಕೊಡ್ತಿದ್ದಾರೆ ಅಂತಿದ್ದಾಗ ಈ ಕಡೆ ಕಿರಣ್ ಮತ್ತೆ ತಬ್ಬಿಬ್ಬಾಗ್ತಿದ್ದಾನೆ. ಹಾಗಿದ್ರೆ ಫೈನಲಿ ಏನಾಗ್ತದೆ ಇದು ಎಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.